ಗೌತಮ್ ಅವನ ಕಡೆ ಪ್ರಶ್ನಾರ್ಥಕವಾಗಿ ನೋಡಿ, ನಿಹಾರ್ ನಿನ್ನ ಕೆಲಸ ನೀನು ನೋಡಿಕೊಂಡ್ರೆ ಉತ್ತಮ, ಇವಳ ವಿಷಯಕ್ಕೆ ಬರುವುದು ಬೇಡ ಎಂದಿದ್ದ. ನಿಹಾರ್, ಅವರು ಈ ಮನೆಯ ಗೆಸ್ಟ್, ನಾನು ಈ ಮನೆಯವರೇ, ಕೇಳುವುದರಲ್ಲಿ ತಪ್ಪಿಲ್ಲ ಎಂದಿದ್ದ. ಗೌತಮ್, ನಾನು ಅಂದೇ ಹೇಳಿದ್ದೆ, ಅವಳು ಈ ಮನೆಯ ಗೆಸ್ಟ್ ಅಲ್ಲ, ಇನ್ನು ಅವಳ ವಿಷಯಕ್ಕೆ ನೀನು ಹೋಗುವುದು ಬೇಡ ಎಂದು. ಅವನು ಹೇಳಿದ ರೀತಿಗೆ ನೋಟದಲ್ಲಿನ ತೀಕ್ಷ್ಣತೆಗೆ ನಿಹಾರ್ ತಡವರಿಸಿದ. ಗೌತಮ್, ಇನ್ನೊಮ್ಮೆ ನನ್ನೆದುರು ಎಡವಿ ಬಿದ್ದರೆ ತೆಗೆದು ನಾಲ್ಕು ಬಾರಿಸ್ತೇನೆ ಹೇಳಿ ಅವಳ ಕೈ ಬಿಟ್ಟವನು ಮತ್ತೆ ಹೊರಗೆ ತೋಟದ ಕಡೆಗೆ ನಡೆದಿದ್ದ. ಇಂದ್ರಾಣಿ ಪಾವನಿ ಇಬ್ಬರ ಮನಸ್ಸು ತುಂಬಿ ಬಂದಿತ್ತು. ಗೌತಮ್ ಮನದಲ್ಲಿ ತಮ್ಮ ಸ್ಥಾನಮಾನ ಅರಿತು. ಮಹೇಂದ್ರ ಅವರಿಗೂ ಕೂಡ ನೇರವಾಗಿ ಅಲ್ಲದಿದ್ದರೂ ಈ ರೀತಿಯಾದರೂ ಅವನು ಇಂದ್ರಾಣಿಯನ್ನು ಮನೆಯವಳು ಎಂದು ಒಪ್ಪಿಕೊಂಡಿದ್ದಕ್ಕೆ ಸಂತೋಷವಾಗಿತ್ತು. ಚಿನ್ನಯ್ಯನಿಗೆ ಅರ್ಥವಾಗಿತ್ತು ಅವನು ಹೇಳಿದ್ದು ನಿಹಾರ್ಗೆ ಎಂದು. ಆದರೂ ತಾಯಿ ಮಗ ಒಂದಾಗುತ್ತಿದ್ದಾರೆ ಎಂದು ಅವರಿಗೂ ಸಂತೋಷವಾಗುತ್ತಿತ್ತು. ಅದನ್ನು ಬಾಯಿಬಿಟ್ಟು ವ್ಯಕ್ತಪಡಿಸಿದರು. ಇದು ತುಂಬ ಖುಷಿಯಲ್ಲಿ ಇದ್ದೀನಿ, ಏನು ಅಡುಗೆ ಮಾಡಲಿ ಎಂದು ಕೇಳಿದ್ದರು. ಇಂದ್ರಾಣಿ ಅವರು, ಇಂದು ನಾನೇ ಅಡುಗೆ ಮಾಡ್ತೀನಿ, ನೀನು ತೋಟದ ಕೆಲಸ ಏನಾದರೂ ಇದ್ದರೆ ನೋಡು ಹೋಗು, ಚಂದನ ನನಗೆ ಸಹಾಯ ಮಾಡ್ತಾಳೆ ಎಂದವರಿಗೆ ಮೊದಲ ಬಾರಿಗೆ ಮಗ ತಾವು ಮಾಡುವ ಅಡುಗೆ ತಿನ್ನುತ್ತಾನೆ ಎನ್ನುವ ನಂಬಿಕೆ ಬಂದು ಅಡುಗೆ ಮನೆಗೆ ನಡೆದಿದ್ದರು. ಜೊತೆಯಲ್ಲಿ ನಡೆದ ಪಾವನಿಯನ್ನು ತಡೆದು, ನೀನೋಗಿ ಸ್ವಲ್ಪ ಸಮಯ ಮಲಗಿದ್ದು ಬಾ, ಪ್ರಕೃತಿಯನ್ನು ಚಿನ್ನಯ್ಯ ನೋಡಿಕೊಳ್ತಾನೆ, ತುಂಬ ಸಮಯ ನಿಂತೇ ಇರಬೇಡ, ಕಾಲುಗಳಿಗೆ ಭಾರ ಕೊಡಬೇಡ, ಮತ್ತೆ ಊದಿಕೊಳ್ಳುತ್ತದೆ ಹೇಳಿ ನಡೆದಿದ್ದರು. ನಿಹಾರ್, ಎಲ್ಲರೂ ನನ್ನನ್ನು ಹೊರಗಿನವನಂತೆ ನೋಡಿದರು ಗೌತಮ್ ಈಕೆಗೆ ಯಾಕೆ ಇಷ್ಟು ಮರ್ಯಾದೆ ಕೊಡ್ತಾನೆ, ಎಲ್ಲ ಮರೆತು ಬಿಟ್ಟ ಎಂದು ಕಾಣುತ್ತದೆ. ಆಕೆಯ ಕಡೆ ತಾತ್ಸಾರದಿಂದ ನೋಡಿ ಸದ್ಯಕ್ಕೆ ಆಕೆಯ ವಿಷಯಕ್ಕೆ ಹೋಗುವುದೇ ಬೇಡ ಎನಿಸಿ ಚಂದನ ಇದ್ದ ಕಾರಣ ರೂಮಿಗೆ ಹೋಗದೆ ಅಲ್ಲೇ ಕುಳಿತಿದ್ದ. ಮೊದಲೇ ಸಂಕೋಚದ ಹುಡುಗಿ, ಹೆಚ್ಚು ಸಮಯ ಕಣ್ಮುಂದೆ ಇದ್ದು ಮಾತನಾಡಿಸಿ ಸಲುಗೆ ಬೆಳೆಸಿಕೊಳ್ಬೇಕು ಎನ್ನುವ ಕಾರಣಕ್ಕೆ ರಾತ್ರಿ ಊಟದ ಸಮಯದಲ್ಲಿ ಅದೇ ಬಿಗುವಿನ ವಾತಾವರಣ ಇದ್ದರೂ ನಿಹಾರ್ನನ್ನು ಬಿಟ್ಟು ಎಲ್ಲರ ಮನಸ್ಥಿತಿಯು ಸಂತೋಷವಾಗಿತ್ತು. ಗೌತಮ್ ಕೂಡ ತಾನು ಹೇಳಬೇಕು ಎಂದುಕೊಂಡಿದ್ದನ್ನು ಹೇಳಿದ್ದರಿಂದ ಒಂದು ರೀತಿಯ ನಿರಾಳತೆಯ ಭಾವದಲ್ಲಿದ್ದ. ಮಹೇಂದ್ರ ಅವರು ಎಷ್ಟೇ ಹೇಳಿದರೂ ಇಂದ್ರಾಣಿ ಅವರು ತಾವು ಊಟಕ್ಕೆ ಕೂರದೆ ಮಾಡಿದ ಅಡುಗೆಯನ್ನು ತಮ್ಮ ಕೈಯಾರೆ ಮಗನಿಗೆ ಬಡಿಸಬೇಕೆನಿಸಿ ಅದೇ ಕೆಲಸಕ್ಕೆ ನಿಂತರು. ಗೌತಮ್ ಆಕೆ ಊಟಕ್ಕೆ ಕುಳಿತುಕೊಳ್ಳಲಿ ಎಂದು ಮನಸ್ಸಿನಲ್ಲಿ ಅಂದುಕೊಂಡರೂ ಅದನ್ನು ಬಾಯಿ ಬಿಟ್ಟು ಹೇಳಲಾಗಿದ್ದ. ಒಂದು ರೀತಿಯ ಅವನ ಮನಸ್ಸು ಆಕೆ ಬಡಿಸಲಿ ಎಂದು ಆಶಿಸ್ತದೆ ಎನ್ನುವಂತೆ ಸುಮ್ಮನೆ ಕುಳಿತಿದ್ದ. ತಟ್ಟೆಗೆ ಜೋಡಿಸಿದ್ದ ಪುಟ್ಟ ಪುಟ್ಟ ಬಟ್ಟಲುಗಳಿಗೆ ಬಡಿಸುತ್ತಿದ್ದ ಪದಾರ್ಥಗಳನ್ನು ನೋಡಿ ಇಂದು ಯಾವ ವಿಶೇಷ ದಿನವೂ ಇಲ್ವಲ್ಲ ಎಂದುಕೊಂಡಿದ್ದ. ತಮ್ಮ ಮಗನ ಬದುಕಿನಲ್ಲಿ ತನಗೆ ಸ್ಥಾನ ಸಿಕ್ಕಿದ್ದಕ್ಕೆ ಅದೇ ಖುಷಿಯಲ್ಲಿ ಇಂದ್ರಾಣಿ ಇಷ್ಟೆಲ್ಲ ಅಡುಗೆ ಮಾಡಿದಾಳೆ ಎಂದುಕೊಂಡರು ಮಹೇಂದ್ರ ಅವರು. ಅದನ್ನೇ ಅವರು ನೇರವಾಗಿ ಹೇಳಿದಾಗ.
ಗೌತಮ್ ಅವರ ಕಡೆ ಕೋಪದಿಂದ ನೋಡಿದ್ದ. ಒಂದು ಕ್ಷಣ ಕಳೆದ ದಿನಗಳು ನೆನಪಾಗಿ ಅವರು ಬಡಿಸಿದ ಊಟ ತಿನ್ನಲು ಮನಸ್ಸಾಗದೆ ಎದ್ದು ಹೋಗಿಬಿಡಲೇ ಎನಿಸಿದರೂ ಎದುರಿಗೆ ಇದ್ದ ನಿಹಾರ್ನನ್ನು ನೋಡಿ ಈಗ ಕೆಲ ಗಂಟೆಗಳ ಮೊದಲು ತಾನು ಆಕೆಗೆ ಈ ಮನೆಯಲ್ಲಿ ನೀಡಿದ ಸ್ಥಾನ ನೆನಪಾಗಿ ಆಕೆಗೆ ಅಲ್ಲದಿದ್ದರೂ ನನ್ನ ಮಾತುಗಳನ್ನು ನಾನು ಉಳಿಸಿಕೊಳ್ಳಲು ಊಟ ಮಾಡಬೇಕೆನಿಸಿ ತಟ್ಟೆಗೆ ಕೈ ಹಾಕಿದ. ಹೆಸರುಬೇಳೆ ಪಾಯಸ, ಅಂಬೋಡೆ, ತರಕಾರಿ ಕೂಟು ಒಂದಕ್ಕಿಂತ ಒಂದು ರುಚಿಕಟ್ಟಾಗಿದೆ. ಚೆನ್ನಯ್ಯ ಮಾಡುವ ಅಡುಗೆಯಲ್ಲಿ ಈ ತೆರನಾದ ಒಂದು ರೀತಿಯ ಹೇಳಲು ಆಗದ ರುಚಿ ಸೇರಿರುವುದಿಲ್ಲ. ಸುಮ್ಮನೆ ತಿನ್ನಬೇಕು, ತಿಂದು ಹೋಗ್ತೇನೆ, ಆದರೆ ಇದು ಎಂದು ಪ್ರತಿಯೊಂದು ಪದಾರ್ಥವನ್ನು ಆಸ್ವಾದಿಸುತ್ತಾ ತಿಂದಿದ್ದ. ಮೊದಲ ಬಾರಿ ಈ ರೀತಿ ಊಟವನ್ನು ತೃಪ್ತಿಯಾಗಿ ಮಾಡುತ್ತಿರುವುದು ಎನಿಸಿತು. ಇಂದ್ರಾಣಿ ಅವರು ತಮ್ಮ ಕನಸು ನನಸಾಗಿರುವುದನ್ನು ನೋಡಿ ಸಂಭ್ರಮಿಸುತ್ತಾ ಸಂತೋಷಕ್ಕೆ ಕಣ್ತುಂಬಿ ನಿಂತಿದ್ದರು. ಗೌತಮ್ ಬೆಳಿಗ್ಗೆ ಎದ್ದು ಎಂದಿನಂತೆ ಹೊರಗೆ ಬಂದವನು ಇಂದ್ರಾಣಿ ಅವರು ಮಂಡಿ ನೀವಿಕೊಳ್ಳುತ್ತಾ ಇದ್ದದನ್ನು ನೋಡಿ ಮತ್ತೆ ಒಳಗೆ ಬಂದು ಹಾಲ್ನಲ್ಲಿ ಪಾವನಿಯ ಪಕ್ಕ ಕುಳಿತಿದ್ದ. ರಂಗೋಲಿ ಬಿಟ್ಟು ಒಳಬಂದ ಇಂದ್ರಾಣಿ ಅವರು, ಪ್ರಕೃತಿ ಇನ್ನೂ ಎದ್ದಿಲ್ವೇ? ಹೋಗಲಿ ಬಿಡು, ರಾತ್ರಿ ತಡವಾಗಿ ಮಲಗಿದ್ಲು, ನಿಂಗೆ ಹಾಲು ತರ್ತೀನಿ ಹೇಳಿ ಅಡುಗೆ ಮನೆ ಕಡೆಗೆ ನಡೆದಿದ್ದರು. ಅದೇ ಸಮಯದಲ್ಲಿ ಗೌತಮ್, ಪಾವನಿ ಅವರಿಗೆ ಹೇಳು, ಡಾಕ್ಟರ್ ದಾಸ್ ಅವರ ಬಳಿ ಅಪಾಯಿಂಟ್ಮೆಂಟ್ ತೆಗೆದುಕೊಂಡಿದ್ದೇನೆ, ಹತ್ತು ಗಂಟೆಗೆ ಹೊರಡಬೇಕು, ರೆಡಿಯಾಗಿ ಇರಲಿ ಹೇಳು ಹೇಳಿದವನು ಅಲ್ಲಿ ಒಂದು ಕ್ಷಣವೂ ಕುಳಿತುಕೊಳ್ಳದೆ ಎದ್ದು ನಡೆದಿದ್ದ. ಅಲ್ಲಿಗೆ ಬಂದ ಮಹೇಂದ್ರ ಅವರಿಗೆ ಅವನು ಹೇಳಿದ್ದು ಯಾರಿಗೆ ಎಂದು ಅರ್ಥವಾಗಿತ್ತು. ಇಂದ್ರಾಣಿ ಅವರು ನಂಬದಂತೆ ನೋಡಿದಾಗ, ಇನ್ನೇನು ನಿನ್ನ ಮಗನ ಆಸರೆ ನಿಂಗೆ ಸಿಕ್ಕಿದೆ, ಇದಕ್ಕಿಂತ ಇನ್ನೇನು ಬೇಕು, ಇನ್ನು ಸ್ವಲ್ಪ ದಿನ ಅಷ್ಟೇ ಎಲ್ಲ ಸರಿ ಹೋಗ್ತದೆ, ಅವನು ಹೇಳಿದ ಸಮಯಕ್ಕೆ ತಯಾರಾಗಿರು ಹೇಳಿ ಆಗ ತಾನೇ ಎದ್ದು ಬಂದಿದ್ದ ಪ್ರಕೃತಿಯ ಕಡೆ ಗಮನ ಕೊಟ್ಟಿದ್ದರು. ಅಡುಗೆ ಮನೆಗೆ ಬಂದಿದ್ದ ಇಂದ್ರಾಣಿ ಅವರು ತಮ್ಮ ಮಗನಿಗೆ ತಾವೇ ಕೈಯಾರೆ ಕಾಫಿ ಮಾಡಿದ್ದರು. ನನ್ನ ಆರೋಗ್ಯದ ಬಗ್ಗೆ ಇಷ್ಟು ಯೋಚಿಸಿದನಲ್ಲ ಸಾಕು, ಅಂದರೆ ಈಗ ಅವನು ನನ್ನ ದ್ವೇಷಿಸ್ತಿಲ್ಲ ಅಂತ ಅನಿಸಿಕೆ ಮನಸ್ಸಿಗೆ ತೃಪ್ತಿ ನೀಡಿತು. ಚಂದನ ಬಂದ ಮೆಸೇಜ್ ನೋಡಿದವಳು ಅಂದು ಕಾಲೇಜ್ ಇಲ್ಲದ ಕಾರಣ ಬೇಗ ತಯಾರಾಗಿ ದೀಪಾಂಜಲಿಗೆ ಬಂದಿದ್ದಳು. ರೆಡಿಯಾಗಿ ಕುಳಿತಿದ್ದ ಇಂದ್ರಾಣಿಯವರು, ನೀನು ಬಂದದ್ದು ಒಳ್ಳೆಯದಾಯಿತು, ಪಾವನಿ ಜೊತೆಗೆ ಇರು ಎಂದಿದ್ದರು. ವಾಚ್ ಸರಿ ಮಾಡಿಕೊಳ್ಳುತ್ತಾ ಬಂದ ಗೌತಮ್, ನೀನು ಅವರ ಜೊತೆ ಬಾ ಎಂದಿದ್ದ. ಅವನು ಚಂದನಳನ್ನು ಕರೆದದ್ದು ಯಾರಿಗೂ ಅಚ್ಚರಿಯಾಗಲಿಲ್ಲ. ಎಲ್ಲರಿಗೂ ತಿಳಿದಿತ್ತು ಅವನು ಇಂದ್ರಾಣಿ ಅವರೊಂದಿಗೆ ನೇರವಾಗಿ ಮಾತನಾಡುವುದಿಲ್ಲ ಎಂದು. ಚಂದನ ಇದ್ದರೆ ಅವಳ ಮೂಲಕ ಮಾತನಾಡಬಹುದು ಎಂದು ಕರೆಯುತ್ತಿದ್ದಾನೆನಿಸಿ ಸುಮ್ಮನಾದರು. ಗೌತಮ್ ಆಕೆಯ ಜೊತೆ ಒಬ್ಬರು ಇದ್ದರೆ ಸರಿ ಎನ್ನುವ ಕಾರಣಕ್ಕೆ ಅವಳು ಜೊತೆ ಬರಲಿ ಎಂದು ಅಪೇಕ್ಷಿಸಿದ್ದ. ಅಪಾಯಿಂಟ್ಮೆಂಟ್ ಇದ್ದ ಕಾರಣ ಹೆಚ್ಚು ಸಮಯ ಕಾಯುವ ಅವಶ್ಯಕತೆ ಇರಲಿಲ್ಲ. ದಾಸ್ ಅವರಿಗೆ ಗೌತಮ್ ಬಗ್ಗೆ ತಿಳಿದಿದ್ದ ಕಾರಣ ಹೆಚ್ಚು ಗಮನ ಕೊಟ್ಟಿದ್ದರು. ಎಲ್ಲ ಟೆಸ್ಟ್ಗಳು ಮುಗಿದು ರಿಪೋರ್ಟ್ ಬಂದಿತ್ತು. ಅದರ ಬಗ್ಗೆ ಒಂದಿಷ್ಟು ವಿವರಿಸಿದವರು ತೆಗೆದುಕೊಳ್ಳಬೇಕಾದ ಊಟ ತಿಂಡಿ ಕಾಳಜಿಯ ಬಗ್ಗೆ ಒಂದಿಷ್ಟು ವಿವರಿಸಿ ಮೆಡಿಸಿನ್ ಬರೆದುಕೊಟ್ಟಿದ್ದರು.
ಗೌತಮ್ ತಾನೇ ಹೋಗಿ ಮೆಡಿಸಿನ್ ತಂದಿದ್ದ. ಚಂದನ ಕೈಗೆ ಕೊಟ್ಟವನು ಅವರಿಗೆ ಯಾವ ಯಾವ ಸಮಯ ಯಾವುದು ತೆಗೆದುಕೊಳ್ಬೇಕು ಎಂದು ಸರಿಯಾಗಿ ಮತ್ತೊಮ್ಮೆ ಹೇಳು ಎಂದಿದ್ದ. ಡಾಕ್ಟರ್ ವಿವರಿಸುವಾಗ ಚಂದನ ಕೂಡ ಅವರ ಕ್ಯಾಬಿನ್ನಲ್ಲೇ ಇದ್ದ ಕಾರಣ. ಅವರು ಅವಿದ್ಯಾವಂತರಲ್ಲ, ನನಗಿಂತ ನಿಮಗೆ ಚೆನ್ನಾಗಿ ಗೊತ್ತವರಿಗೆ ಮೆಲ್ಲಗೆ ಹೇಳಿದಳು. ಅವಳತ್ತ ಕಣ್ಣುಗಳನ್ನು ಎಂದಿಗಿಂತ ದೊಡ್ಡದಾಗಿ ಬಿಟ್ಟ ಅವನು ನಾನ್ಸೆನ್ಸ್ ಗೊಣಗಿಕೊಂಡೇ ಕಾರ್ ಸ್ಟಾರ್ಟ್ ಮಾಡಿದ. ಚಂದನ ಮೆಡಿಸಿನ್ ಇಂದ್ರಾಣಿ ಅವರ ಕೈಗೆ ಕೊಟ್ಟಿದ್ದಳು. ಮಗ ತನ್ನ ಸಂಪಾದನೆಯಲ್ಲಿ ಕೊಡಿಸಿರುವುದು ಬಹಳ ಅಪ್ಯಾಯವೆನಿಸಿತು. ನಾನು ನನ್ನ ಕರ್ತವ್ಯ ಮಾಡುವ ಸಮಯದಲ್ಲಿ ಮರೆತು ದೂರ ಉಳಿದೆ. ಆದರೆ ನನ್ನ ಮಗ ಎಷ್ಟೇ ಕೋಪ ಇದ್ದರೂ ಅವನ ಕರ್ತವ್ಯದಿಂದ ಹಿಂದೆ ಉಳಿಯಲಿಲ್ಲ. ಪ್ರಸಾದ್ನಲ್ಲಿದ್ದ ಗುಣಗಳು ಹೆಚ್ಚು ಕಡಿಮೆ ಇವನಲ್ಲೂ ಇವೆ ಎಂದುಕೊಂಡರು. ಮನೆಗೆ ಬರುತ್ತಲೇ ಮಹೇಂದ್ರ ಅವರು ಡಾಕ್ಟರ್ ಏನು ಹೇಳಿದರು ಎಂದು ಕೇಳಿದರೆ ಚೆನ್ನಯ್ಯ ಇದೇನು ಇಷ್ಟೊತ್ತಾಗಿ ಹೋಯಿತು, ಅಡುಗೆ ಆಗಿದೆ, ಎಲ್ಲರೂ ಊಟಕ್ಕೆ ಬನ್ನಿ ಎಂದಿದ್ದರು. ಊಟದ ನಂತರ ಸ್ವಲ್ಪ ಸಮಯ ಮಾತುಕತೆ ನಡೆದಿತ್ತು. ನಂತರ ಎಲ್ಲರೂ ಮಧ್ಯಾಹ್ನ ನಿದ್ದೆ ಅಭ್ಯಾಸವಾಗಿದ್ದ ಕಾರಣ ಅದನ್ನೇ ಹೇಳಿ ಅವರವರ ರೂಮಿನ ಕಡೆಗೆ ನಡೆದಿದ್ದರು. ಚಂದನ ತಾನು ಹೊರಡಬೇಕು ಅಂದುಕೊಳ್ಳುತ್ತಿದ್ದಂತೆ ಇಂದ್ರಾಣಿ ಅವರಿಂದ ಕರೆ ಬಂದಾಗ ಅವರ ರೂಮಿಗೆ ನಡೆದಿದ್ದಳು. ಇಂದ್ರಾಣಿ ಅವರು, ನಿಮ್ಮ ದೊಡ್ಡಮ್ಮ ಈ ಪುಸ್ತಕ ಕೇಳುತ್ತಿದ್ದರು, ಕೊಟ್ಟು ಬಿಡು. ಮುಂದಿನ ವಾರ ಲೈಬ್ರರಿಗೆ ಹಿಂತಿರುಗಿಸಬೇಕು. ಸ್ವಲ್ಪ ಸಮಯ ಮಲಗುತ್ತೇನೆ. ಚೆನ್ನಯ್ಯ ಇದ್ದಾನೆ, ಇರುವ ಹಾಗಿದ್ರೆ ಸ್ವಲ್ಪ ಸಮಯ ಇದ್ದು ಹೋಗು ಎಂದಿದ್ದರು. ಚಂದನ ಅವರ ರೂಮಿನಿಂದ ಹೊರಗೆ ಬರುತ್ತಿದ್ದಂತೆ ಈ ಕಡೆಯಿಂದ ಹೊರಟ ಗೌತಮ್ ಅವಳ ಕೈ ಹಿಡಿದು ತನ್ನ ರೂಮಿಗೆ ಕರೆದುಕೊಂಡು ಹೋಗಿದ್ದ. ಹೇಗೆ ನಡೀತಾ ಇದೆ ನಿನ್ನ ಓದು ಕೇಳುತ್ತಾ ಸೋಫಾ ತುದಿಗೆ ಕುಳಿತವನು ಅವಳನ್ನು ಕುಳಿತುಕೊಳ್ಳುವಂತೆ ಕೈ ತೋರಿದ. ಒಂದಿಷ್ಟು ಜಾಗ ಬಿಟ್ಟು ಕುಳಿತವಳು ಪಾಸಾಗ್ತೇನೆ ಹೇಳಿದ್ದಳು. ಉತ್ತರ ಕೊಡುವುದು ನಿನ್ನಿಂದ ಕಲಿಬೇಕು. ಮತ್ತೆ ನೀನು ಇತ್ತೀಚೆಗೆ ಬರುತ್ತಾನೇ ಇಲ್ಲ. ಕಾಲೇಜ್ ಓದು ಬರೆಯೋದು ಇದ್ದೇ ಇರುತ್ತೆ. ಬಂದಾಗ ಕೆಲವೊಮ್ಮೆ ನೀವಿರುವುದಿಲ್ಲ. ತಾನು ಕೂಡ ಇತ್ತೀಚೆಗೆ ಬಿಡುವು ಸಿಗದೆ ತಡವಾಗಿ ಮನೆಗೆ ಬರುತ್ತಿರುವುದು ನೆನಪಾಗಿತ್ತು. ತುಟಿ ಬಿಗಿದು ಅತ್ತ ಇತ್ತ ನೋಡ್ತಾ ಕುಳಿತಿದ್ದ ಅವಳ ನೋಡಿ, ಏನು ನಾನ್ಸೆನ್ಸ್ ಪ್ರಶ್ನೆ ಏನು ಕೇಳದೆ ಸುಮ್ಮನೆ ಕುಳಿತಿದ್ಯಾ? ಅದು ನಿಮಗೆ ಕೋಪ ಬರ್ತದಲ್ಲ ಅದಕ್ಕೆ. ಹಾಗಂತ ಯಾವಾಗ ಬಿಟ್ಟಿದ್ಯಾ? ಸಮಯ ಸಿಕ್ಕಿದಾಗಲೆಲ್ಲ ತಲೆ ತಿರುಗುವ ಪ್ರಶ್ನೆ ಕೇಳ್ತಿದ್ಯಾ? ನನ್ನ ಮಾತು ನಿಮಗೆ ನಾನ್ಸೆನ್ಸ್ ಅನಿಸ್ತದಾ? ಈಗಲೇ ಹೀಗೆ ಹೇಳಿದರೆ ಮುಂದೆ? ಗಾಢವಾಗಿ ಯೋಚಿಸುವ ಮುಖ ಮಾಡಿದಳು. ಆಗ ಮಾತನಾಡುವುದಕ್ಕೆ ಸಮಯ ಇರಲ್ಲ ಬಿಡು. ಹೌದಲ್ವಾ, ಜವಾಬ್ದಾರಿ ಮನೆ ಕೆಲಸ ಜಾಸ್ತಿ ಇರುತ್ತೆ. ಕರ್ಮ, ಅವಳಿಗೆ ಹೇಳುವಂತೆ ಕೇಳಿ ಹಣೆ ಹೊತ್ತಿಕೊಂಡಿದ್ದ. ಅದೇನು ಅಷ್ಟೊತ್ತಿನಿಂದ ಏನೋ ಹೇಳಲು ಬರ್ತೀಯ, ಹಾಗೇ ಉಳಿತೀಯ? ಮನಸ್ಸಿನಲ್ಲಿ ಏನಿದೆ ಹೇಳಿಬಿಡು. ನನ್ನ ಕರ್ಮ, ಕೇಳಿಬಿಡ್ತೇನೆ. ತೀರ ಬೇಡದ ನಾನ್ಸೆನ್ಸ್ ಪ್ರಶ್ನೆ ಕೇಳಿದರೆ ಕರೆದುಕೊಂಡು ಹೋಗಿ ಜಾನಿ ಮುಂದೆ ಕೂರಿಸ್ತೀನಿ. ನಿನ್ನಿಂದ ಅದನ್ನು ಸರಿಯಾಗಿ ಹೊರಗಡೆ ಬಿಡ್ತಲೇ ಇಲ್ಲ. ಮನೆ ಹಿಂದುಗಡೆ ಜಾಗದಲ್ಲಿ ಹೆಚ್ಚಾಗಿರುತ್ತದೆ.
ಜಾನಿಯ ಚೂಪಾದ ಹಲ್ಲುಗಳು ನೆನಪಾದಾಗ ಚಂದನ ಮುಖದಲ್ಲಿ ಭಯದ ನೆರಳು ಆವರಿಸಿ ಮರೆಯಾಗಿತ್ತು. ಗಮನಿಸಿದವನು ಅವಳ ಬಳಿ ಸರಿದಿದ್ದ. ನನ್ನ ಜೊತೆ ಬಾ, ಜೊತೆಯಲ್ಲಿ ನಾನಿರ್ತೇನೆ. ಒಂದೆರಡು ಬಾರಿ ಜಾನಿ ತಲೆ ನೇವರಿಸು, ಏನಾಗಲ್ಲ. ಅದು ನಿನ್ನನ್ನು ಈ ಮನೆಯವಳು ಎಂದು ಎಂದೋ ಗುರುತಿಸಿದೆ. ಅವನಿಂದ ಅಂಥ ಕರೆ ಬಂದಾಗ ಅಂಥ ಕಲ್ಪನೆಗೆ ಬೆಚ್ಚಿ ನಿರಾಕರಿಸಿದಳು. ಮುಂದೆ ಎಂದಾದರೂ ಅಂಥ ಪ್ರಯತ್ನ ಮಾಡಬೇಕು ಎಂದುಕೊಂಡವನು ಮತ್ತೆ ಏನು ಹೇಳಬೇಕೆಂದಿರುವುದು ಎಂದಿದ್ದ. ಒಂದು ಸಣ್ಣ ಆಸೆ, ಎಂದಾದರೂ ನೆರವೇರಬಹುದು, ಕಾಯುತ್ತೇನೆ. ಏನದು? ಮಡಿಲಲ್ಲಿ ನೀವು ತಲೆಯಿಟ್ಟು ಮಲಗಿರುವುದನ್ನು ನೋಡಲು. ಅಷ್ಟೇ ತಾನೆ? ಅದಕ್ಕಾಗಿ ಯಾಕೆ ಕಾಯುತ್ತೀಯಾ ಹೇಳಿ ಅವಳ ಮಡಿಲಲ್ಲಿ ತಲೆಯಿಟ್ಟು ಮಲಗಿದ. ಹುಗುಳು ನುಂಗಿದ ಚಂದನ, ನಾನು ಹೇಳಿದ್ದು ನಿಮ್ಮ ತಾಯಿ ಮಡಿಲಲ್ಲಿ ನಿಮ್ಮ ತಲೆ ಇಟ್ಟು ಮಲಗುವುದನ್ನು ನೋಡುವ ಆಸೆ ಅಂತ, ಈ ಅರ್ಥದಲ್ಲಿ ಅಲ್ಲ ಹೇಳಿದ್ದಳು. ನಾಲಾಯಕ್, ನೀನು ಹೇಳುವ ಮಾತಿನಲ್ಲಿ ಅರ್ಧ ಮಾತನ್ನು ನುಂಗಿಬಿಟ್ಟಿರ್ತೀಯ, ಇನ್ನು ಅರ್ಧ ಮಾತು ಅರ್ಥವಾಗುವುದು ಹೀಗೆ ಎಂದವನು ಅರ್ಥವಾದರೂ ಎದ್ದು ಕುಳಿತುಕೊಳ್ಳಲಿಲ್ಲ. ಕೆಲ ಕ್ಷಣಗಳ ನಂತರ ಅವನ ತಲೆ ಕೂದಲನ್ನು ಅವಳ ಬೆರಳುಗಳು ನವಿರಾಗಿ ಸೋಕಿದ್ದವು. ಗೌತಮ್ ತನ್ನ ಒತ್ತಡಗಳನ್ನೆಲ್ಲ ಮರೆತಿದ್ದ. ಸಮಯ ಹೀಗೆ ನಿಂತು ಹೋಗಲಿ ಎನ್ನುವಂಥ ಅನಿಸಿಕೆ. ಅವಳ ಉಸಿರಾಟದ ಗತಿ ಗಮನಿಸಿದವನು ನಾಲಾಯಕ್, ಏನಾದರೂ ಹೇಳುವುದಿತ್ತಾ ಕೇಳಿದ. ಆಸ್ಪತ್ರೆಗೆ ಹೋದಾಗಿನಿಂದ ತಾಯಿಗೆ ಹೇಳಬೇಕಾದ ಮಾತನ್ನೆಲ್ಲ ತನಗೆ ಹೇಳುತ್ತಿದ್ದದ್ದು ನೆನಪು ಮಾಡಿಕೊಂಡ ಚಂದನ, ಅದು ನೀವು ಆಸ್ಪತ್ರೆಯಲ್ಲಿ ನನಗೆ ಹೇಳಿದ ಮಾತುಗಳನ್ನು ನೇರವಾಗಿ ನಿಮ್ಮ ತಾಯಿಗೆ ಹೇಳ್ಬೋದಿತ್ತಲ್ವಾ ಹೆದರುತ್ತಲೇ ಹೇಳಿದಳು. ಇಡಿಯಟ್ ಅಂದುಕೊಂಡೆ, ನಿನ್ನ ತಲೆಯಲ್ಲಿ ಇಂಥದೇ ಪ್ರಶ್ನೆಗಳು ಬರುವುದು ಎಂದು ಯಾರೋ ಮಾತನಾಡಿದರೆ ಏನು ಅಸಡ್ಡೆಯಿಂದ ಉತ್ತರಿಸಿದ. ನೀವು ಮಾತನಾಡುವುದಕ್ಕೂ ನಾನು ಮಾತನಾಡುವುದಕ್ಕೂ ವ್ಯತ್ಯಾಸ ಇದೆ. ನನಗೆ ವ್ಯತ್ಯಾಸ ಇದೆ ಅನಿಸ್ಲಿಲ್ಲ. ಅಂದರೆ? ನಿನ್ನ ನಾಲಾಯಕ್ ತಲೆಗೆ ಅರ್ಥ ಆಗೋಲ್ಲ ಬಿಡು. ಈಗ ಅರ್ಥ ಆಯಿತು ಎಂದವಳು ನಾವಿಬ್ಬರು ಒಂದೇ ಎಂದು ಹೇಳುತ್ತಿದ್ದರೆ ಎನಿಸಿ ಮನಸ್ಸು ತುಂಬಿ ಬಂದಿತ್ತು. ಅದು ಅದು ಕೊಡ್ಲಾ ಕೇಳಿದ್ದಳು. ಇಡಿಯಟ್, ಏನದು ವಾಕ್ಯ ಪೂರ್ತಿಯಾಗಿ ಹೇಳು. ಇಲ್ಲದಿದ್ದರೆ ನೀನೊಂದು ಕೇಳುವುದು, ನಾನೊಂದು ತಿಳಿದುಕೊಳ್ಳುವುದು, ನಂತರ ನಿನ್ನ ಉತ್ತರ ಕೇಳಿ ನನ್ನ ತಲೆ ಕೆಡುವುದು. ಅದೆಲ್ಲ ಯಾಕೆ? ಅದು ಅಂದು ಹೇಳದೆ ಕೇಳದೆ ಕೊಟ್ಟಿದ್ದಕ್ಕೆ ಕೋಪ ಮಾಡಿಕೊಂಡಿದ್ರಲ್ಲ, ಅದಕ್ಕೆ ಇವತ್ತು ಪರ್ಮಿಷನ್ ಕೇಳಿದ್ದು. ಅವಳು ಹೇಳಿದ್ದು ಅರ್ಥವಾಗಿತ್ತು. ಕೋಪ ಬಂದಿದ್ದು ನಿನ್ನ ನಾನ್ಸೆನ್ಸ್ ಪ್ರಶ್ನೆಗಳಿಗೆ. ಸಮಯ ಕಳೆದರೂ ಕುಳಿತಿರುವ ಭಂಗಿಯಲ್ಲಿ ಯಾವುದೇ ಬದಲಾವಣೆ ಇಲ್ಲ. ಕೊನೆಗೆ ಕೋಪದಿಂದ ಏನು ಅಮೃತ ಗಳಿಗೆಗೆ ಕಾಯ್ತಾ ಇದೆಯಾ ರೇಗಿದಂತೆ ಹೇಳಿದ್ದ. ತಲೆಗೂದಲು ನೆವರಿಸುತ್ತಾ ಮೆಲ್ಲಗೆ ಕೆನ್ನೆಗೆ ಮುತ್ತು ಕೊಟ್ಟಿದ್ದಳು. ನಂತರ ಮುಂದುವರಿಯದೆ ಹಾಗೇ ಕುಳಿತಾಗ ಕಂಜೂಸ್, ಇವರಪ್ಪನ ಆಸ್ತಿ ಕರಗಿ ಹೋಗುತ್ತಾ ಅವಳಿಗೆ ಕೇಳುವಂತೆ ಗೊಣಗಿದ್ದರು. ಅವಳಾಗಿ ಅವಳು ಹೀಗೆ ನಡೆದುಕೊಂಡದ್ದು ಅಚ್ಚರಿಯೇ. ಎಲ್ಲೋ ಏನೋ ಮಿಸ್ ಹೊಡಿತಾ ಇದೆ ಎಂದುಕೊಂಡವನು ಅದೇನು ಇತ್ತೀಚೆಗೆ ಆಗಾಗ ನೀನು ಮುಂದುವರಿಯುತ್ತೀಯಾ ಕೇಳಿದ್ದ.
ಚಂದನಗೆ ತನ್ನ ಗೆಳತಿ ದಿವ್ಯ ಹೇಳಿದ ಮಾತುಗಳು ನೆನಪಾಗಿತ್ತು. ಅದು ಅದು ನಾನಾಗಿ ನಾನೇ ಆಗಾಗ ಹೀಗೆ ಮುಂದುವರಿಯಬೇಕಂತೆ. ಇಲ್ಲ ಅಂದ್ರೆ ನನ್ನ ದಡ್ಡಿ ಹಳ್ಳಿಗುಗ್ಗು ನಾಲಾಯಕ್ ಅಂದುಕೊಳ್ತೀರಂತೆ, ಅದಕ್ಕೆ ಮುತ್ತು ಕೊಟ್ಟಿದ್ದು. ಕಣ್ಣು ಮುಚ್ಚಿ ಮಲಗಿದವನು ಅವಳ ಮಾತಿಗೆ ಕಣ್ಣು ಬಿಟ್ಟು ಅವಳ ಕಡೆ ನೋಡುತ್ತಾ, ನಿನಗೆ ಈ ಧರ್ಮೋಪದೇಶ ಮಾಡಿದ ಮಹಾನ್ ಬುದ್ಧಿವಂತ ಗುರುಗಳು ಯಾರು? ಅದೇ ಅಂದುಕೊಂಡೆ ನಿನ್ನ ನಾಲಾಯಕ್ ತಲೆಗೆ ಇದೆಲ್ಲ ಹೊಳೆಯುವುದಿಲ್ವಲ್ಲ ಅಂತ ಯಾರು ಹೇಳಿಕೊಟ್ಟಿದ್ದು ಕೇಳಿದ. ಚಂದನ ಅದು ಅದು ಎನ್ನುತ್ತಲೇ ಗೌತಮ್ ಗೌತಮ್ ಎಂದು ಕೂಗಿದ್ದ ನಿಹಾರ್ ಧ್ವನಿ ಕೇಳಿ ಇವನೊಬ್ಬ ಹೇಳಿಕೊಂಡ. ಆದರೆ ಎದ್ದು ಕೂರಲಿಲ್ಲ. ಕೊಸರಾಡಿದ ಚಂದನ, ಅವರ್ ನೋಡಿದ್ರೆ ಇನ್ನು ಎಂಟು ತಿಂಗಳಿದೆ ಕಾಲೇಜ್, ಆಮೇಲೆ ತಾನೇ ನೀವು ಅಪ್ಪನ ಜೊತೆ ಮಾತಾಡೋದು, ಈಗ ಬಿಡಿ. ಗೌತಮ್, ನೋಡಿದ್ರೆ ನೋಡ್ತಾನೆ ಬಿಡು, ಈ ಹುಚ್ಚು ಹಿಡಿಯುವ ಹಂತದಲ್ಲಿದ್ದರೆ ಮೊದಲೇ ಬಿಟ್ಟು ಹೋಗುತ್ತದೆ ಎಂದಿದ್ದ. ಚಂದನ, ಅವರಿಗೇನು ಹುಚ್ಚಿದೆ, ಅದು ಹೇಗೆ ಬಿಡುತ್ತದೆ ಕೇಳಿದ್ದಳು. ಗೌತಮ್, ಆ ಹುಚ್ಚು ನಿಂಗೆ ಅರ್ಥ ಆಗೋಲ್ಲ, ನನಗೆ ತಲೆ ಕೆಟ್ಟಾಗ ಅವನ ಹುಚ್ಚು ಬಿಟ್ಟು ಹೋಗುತ್ತದೆ ಹೇಳಿದವನಿಗೆ ನಿಹಾರ್ ಅಂದು ಶಾಸ್ತ್ರ ಹೇಳುವ ನೆಪದಲ್ಲಿ ಚಂದನ ಕೈ ಹಿಡಿಯಲು ಮುಂದಾಗಿದ್ದು ನೆನಪಾಗಿ ಮುಷ್ಟಿ ಬಿಗಿ ಹಿಡಿದಿದ್ದ. ನಾನು ಹುಷಾರಾಗಿ ಇರುತ್ತೇನೆ ಹೇಳಿದವಳ ಮಾತಿಗೆ ಎಚ್ಚೆತ್ತು ಏನಂದೆ ಎಂದಿದ್ದ. ಅದೇ ಅವರಿಗೆ ಹುಚ್ಚು ಅಂತ ಹೇಳಿದ್ರಲ್ಲ, ಇನ್ನು ಮುಂದೆ ನಾನು ಹುಷಾರಾಗಿ ಇರ್ತೀನಿ ಅವಳ ಮಾತಿಗೆ ಹಣೆ ಒತ್ತಿ ಹಿಡಿದಿದ್ದ. ಗೌತಮ್ ಹಾಗೆ ಕುಳಿತಿದ್ದನ್ನು ನೋಡಿದವಳು, ಅವರಿಗೆ ಅಷ್ಟೊಂದು ದೊಡ್ಡ ಸಮಸ್ಯೆ ಇದೆಯಾ, ಹೋಗ್ಲಿ ಬಿಡಿ, ಬೇಗ ಹುಷಾರಾಗ್ತಾರೆ ಹೇಳಿದ್ದಳು ತನ್ನದೇ ಆಲೋಚನೆಯಲ್ಲಿ. ಅವನ ತಲೆ ಸರಿ ಹೋಗ್ತದೋ ಇಲ್ವೋ ಗೊತ್ತಿಲ್ಲ, ನೀನು ನನ್ನ ತಲೆ ಕೆಡಿಸದೇ ಇದ್ರೆ ಅಷ್ಟೇ ಸಾಕು, ಸರಿ ಹೋಗು, ಅದೇನು ಕೆಲಸ ನೋಡು ಎಂದಿದ್ದ. ಚೆನ್ನಯ್ಯ ನಿಹಾರ್ ತನ್ನ ಅಡಿಗೆ ಮನೆಗೆ ಕರೆದುಕೊಂಡು ಹೋಗಿದ್ದವರು, ಮೇಲೆ ಇರುವ ಬಾಕ್ಸ್ಗಳು ಎತ್ತಿಕೊಡು ಮಾರಾಯ, ನನ್ನ ಕೈಗೆ ಎಟಕುವುದಿಲ್ಲ, ಟೇಬಲ್ ಮೇಲೆ ಕತ್ ಹತ್ತಲು ಮಂಡಿ ನೋವು ಎಂದಿದ್ದರು. ಅವರಿಗೆ ತಿರುಗಿ ಹೇಳಿ ಹೋಗೋ ಮನಸ್ಸಾದರೂ ಸಮಯ ಸಂದರ್ಭದಲ್ಲಿ ಚಂದನ ಮುಂದೆ ಮುಖಕ್ಕೆ ಹೊಡೆದಂತೆ ಏನಾದರೂ ಅಂದುಬಿಟ್ಟರೆ ಎನಿಸಿ ಮೇಲಿದ್ದೆಲ್ಲ ಬಾಕ್ಸ್ಗಳನ್ನು ಅವರಿಗೆ ತೆಗೆದುಕೊಟ್ಟಿದ್ದ. ಹೊರಬಂದ ಚಂದನ ಮನೆಯೊಳಗೆ ಯಾರು ಇಲ್ಲದು ನೋಡಿ ತನ್ನ ಮನೆಯ ಕಡೆಗೆ ನಡೆದಿದ್ದಳು. ಸಂಜೆ ಮನೆಯಲ್ಲಿ ಮಾತನಾಡುತ್ತಾ ಕುಳಿತ ಇಂದ್ರಾಣಿಯವರು ಹೆರಿಗೆ ದಿನವನ್ನು ಅಂದಾಜಿಸಿ ಹೇಳಿ ಮುಂದಿನ ತಿಂಗಳಲ್ಲಿ ಕೊನೆ ವಾರ ಆಗ್ತದೆ ಎಂದಿದ್ದರು. ಅದರ ಬಗ್ಗೆ ಚರ್ಚೆಗಳು ಮಾತುಗಳು ನಡೆದಿದ್ದವು. ಹಾಗೆ ಗೌತಮ್ ಹುಟ್ಟಿದ ತಾರೀಕಿನ ವಿಷಯ ಬಂದಾಗ ಇಂದ್ರಾಣಿಯವರು ಇನ್ನು ಮೂರು ದಿನಕ್ಕೆ ಗೌತಮ್ ಬರ್ತ್ಡೇ ಇದೆ ಎಂದಿದ್ದರು. ಅವರಿಬ್ಬರ ಮಾತಿನ ನಡುವೆ ಬಂದ ಮಹೇಂದ್ರ ಅವರು, ಅದೆಲ್ಲ ಗೌತಮ್ಗೆ ಇಷ್ಟ ಆಗೋದಿಲ್ಲ, ಆ ದಿನ ಕೂಡ ಸಹಜವಾಗೇ ಇರ್ತಾನೆ, ಯಾರು ಅವನಿಗೆ ವಿಶ್ ಮಾಡಬೇಡಿ, ಅವನಿಗೆ ಅದು ಇಷ್ಟವಾಗೋದಿಲ್ಲ, ಇನ್ನು ಹೊರಗಿನವರು ವಿಶ್ ಮಾಡಿದಾಗ ಅವರಿಗೆ ಏನು ಹೇಳಲಾಗದೆ ಸುಮ್ಮನೆ ಸ್ವೀಕರಿಸ್ತಾನೆ, ಯಾವುದೇ ಪಾರ್ಟಿ ಎಂದೆಲ್ಲ ಕೊಡುವುದಿಲ್ಲ ಎಂದಿದ್ದರು. ಇಂದ್ರಾಣಿ ಅವರು, ಅದಕ್ಕೆ ನಾನೇ ಕಾರಣ ಎನ್ನಿಸ್ತದೆ, ಅವನು ಹುಟ್ಟಿದ ದಿನವೇ ಬಿಟ್ಟು ಹೋದದ್ದು. ಪ್ರಸಾದ್ ಮಾತಿನ ಸಂದರ್ಭದಲ್ಲಿ ಹೇಳುತ್ತಿರುತ್ತಾರೆ, ನಡೆದಿದ್ದನ್ನು ಬದಲಾಯಿಸುವಂತಿದ್ದರೆ ಹೇಳಿ ಕಣ್ಣು ತುಂಬಿ ಕುಳಿತಿದ್ದರು.
ಬಂದಿದ್ದ ಚಂದನ್ ಅವರ ಮಾತುಗಳನ್ನು ಕೇಳಿದವಳು, ಸಮಯ ಎಲ್ಲವನ್ನೂ ಬದಲಾಯಿಸ್ತದೆ, ಕಾಯಬೇಕು ಅಂತ ನಮ್ಮಮ್ಮ ಹೇಳ್ತಾ ಇರ್ತಾರೆ ಎನ್ನುತ್ತಲೇ ಬಂದು ಇಂದ್ರಾಣಿ ಅವರ ಪಕ್ಕ ಕುಳಿತಿದ್ದಳು. ಆಗ ತಾನೇ ಹೊರಗಿನಿಂದ ಗೌತಮ್ ಜೊತೆಯಲ್ಲೇ ಬಂದಿದ್ದ ನಿಹಾರ್, ನೀವೆಷ್ಟು ಸ್ವೀಟ್ ಆಗಿದ್ದೀರಾ, ನಿಮ್ಮ ಮಾತು ಕೂಡ ಅಷ್ಟೇ ಸ್ವೀಟ್ ಆಗಿದೆ ಎಂದಿದ್ದ. ಗೌತಮ್ ಅವನ ಕಡೆ ಒಮ್ಮೆ ನೋಡಿ ನಡೆದವನು ತನ್ನ ರೂಮಿಗೆ ಹೋಗುವ ಅನಿಸಿಕೆ ಬದಲಾಯಿಸಿ ನಿಹಾರ್ ಅವರೆಲ್ಲರ ಜೊತೆ ಕುಳಿತ ಕಾರಣ ತಾನು ಅಲ್ಲೇ ಬಂದು ಪಾವನಿಯ ಪಕ್ಕ ಕುಳಿತಿದ್ದ. ಕಡು ನೀಲಿ ಬಣ್ಣದ ಲಂಗ ದಾವಣಿಯಲ್ಲಿ ಮುದ್ದಾಗಿ ಕಾಣುತ್ತಿದ್ದವಳಿಂದ ಕಣ್ಣು ಸರಿಸುವುದು ಕಷ್ಟವೇ ಆಗಿತ್ತು. ಇಂದ್ರಾಣಿ ಅವರು ಏನು ವಿಶೇಷ ಎಂದಾಗ ಚಂದನ, ದೊಡ್ಡಮ್ಮ ವೈಭವಲಕ್ಷ್ಮಿ ವ್ರತ ಮಾಡ್ತಿದ್ದಾರೆ, ಬಂದವರಿಗೆ ಅರಿಶಿನ ಕುಂಕುಮ ಕೊಡಲು ಹಾಗೆ ದೇವಸ್ಥಾನಕ್ಕೆ ಹೋಗಿ ಬರಲು ಈ ಬಟ್ಟೆ ಹಾಕಿಕೊಳ್ಳಲು ಹೇಳಿದರು. ಹೆಚ್ಚು ಕಡಿಮೆ ಅವನನ್ನು ನೋಡುತ್ತಲೇ ಹೇಳಿದಳು. ಇಂಥ ಬಟ್ಟೆ ಹಾಕಿಕೊಂಡರೆ ಇವರು ಬೈಯುವುದು ಸಹಜ ಎಂದುಕೊಂಡು, ನೀವು ಯಾವ ಡ್ರೆಸ್ ಹಾಕಿದರೂ ಮುದ್ದಾಗಿ ಕಾಣ್ತೀರಾ ನಿಹಾರ್ ತನ್ನ ಅನಿಸಿಕೆ ತಿಳಿಸಿದ್ದ. ಗೌತಮ್, ನಿನ್ನ ಟ್ರೈನಿಂಗ್ ಮುಗಿಯುವುದು ಯಾವಾಗ ನೇರವಾಗಿ ಕೇಳಿದ. ಇಲ್ಲಿಗೆ ಬರೋ ಮೊದಲು ಎಷ್ಟು ಬೇಗ ಟ್ರೈನಿಂಗ್ ಮುಗಿಸಿಕೊಂಡು ಹೊರಡ್ತೇನೆ ಎಂದುಕೊಂಡು ಬಂದೆ. ನಿನ್ನ ಮನೆಯಲ್ಲಿ ಆಗುವಷ್ಟು ಬೇಸರ ಭೂಮಿ ಮೇಲೆ ಇನ್ನೆಲ್ಲೂ ಆಗುವುದಿಲ್ಲ. ಆದರೆ ಈ ಬಾರಿ ನನ್ನ ನಿರೀಕ್ಷೆ ಅನಿಸಿಕೆ ತಲೆ ಕೆಳಗಾಗಿದೆ. ಇನ್ನು ಒಂದು ವರ್ಷ ಟ್ರೈನಿಂಗ್ ಇದ್ದರೂ ಸಂತೋಷದಿಂದ ಇರಬಹುದು ಎಂದಿದ್ದ. ಇಡಿಯಟ್, ಕೇಳಿದ ಪ್ರಶ್ನೆಗೆ ಉತ್ತರಿಸಲಾಗದೆ ಸಿಕ್ಕಿದ್ದನ್ನೆಲ್ಲ ಮಾತನಾಡ್ತಾನೆ. ಇವನು ಕ್ಷೇಮವಾಗಿ ತಿರುಗಿ ಇವನ ಮನೆಗೆ ಹೋದರೆ ಸಾಕು ಗೊಣಗಿಕೊಂಡೇ ಕುಳಿತಿದ್ದ. ಚಂದನ, ಏನದು ತಂದಿರುವುದು? ಪಾವನಿ ಅವಳ ಕೈಯಲ್ಲಿದ್ದ ಬಾಕ್ಸ್ ನೋಡಿ ಕೇಳಿದ್ದಳು. ಒಬ್ಬಟ್ಟು ದೊಡ್ಡಮ್ಮ ಕೊಟ್ಟು ಬರಲು ಹೇಳಿದ್ರು. ಹೌದಾ, ಹೇಗೋ ಎಲ್ಲರೂ ಇಲ್ಲೇ ಇದ್ದಾರೆ, ಕೊಟ್ಟು ಬಿಡು ಹೇಳಿ ನೀವಿಬ್ಬರು ಹೋಗಿ ಕೈ ತೊಳೆದು ಬನ್ನಿ ಎಂದಿದ್ದಳು. ಚೆನ್ನಯ್ಯ ಬಂದು ಎಲ್ಲರ ಮುಂದೆ ಪ್ಲೇಟ್ ಇಟ್ಟು ನಡೆದಿದ್ದ. ಎಲ್ಲರಿಗೂ ಬಡಿಸಿದ ಚಂದನ ಗೌತಮ್ ಮುಂದೆ ಬರುತ್ತಲೇ ಬೇಡ ಎನ್ನುತ್ತಾ ಕೈ ಅಡ್ಡ ಹಿಡಿದಿದ್ದ. ಪರವಾಗಿಲ್ಲ ಹೇಳಿ ಅವನ ಪ್ಲೇಟಿಗೆ ಎರಡು ಒಬ್ಬಟ್ಟು ಹಾಕಿ ಮುಂದೆ ನಡೆದಿದ್ದಳು. ನಿಹಾರ್ ಕೂಡ ನನ್ನನ್ನು ಹೀಗೆ ಓಲೈಸಿ ಬಡಿಸ್ತಾಳೆ ಎಂದುಕೊಂಡು ಬೇಡ ಎಂದು ಕೈ ಅಡ್ಡ ಹಿಡಿದಾಗ ಸರಿ ಎನ್ನುವಂತೆ ಮುಖ ಮಾಡಿ ಮುಂದಕ್ಕೆ ನಡೆದವಳು ಅಲ್ಲೇ ಇದ್ದ ಚೆನ್ನಯ್ಯನ ಕೈಗೆ ಬಾಕ್ಸ್ ಕೊಟ್ಟು, ನೀವು ತೆಗೆದುಕೊಂಡು ಬಿಡಿ ಅಂಕಲ್ ಎಂದಿದ್ದಳು. ನಿಹಾರ್ಗೆ ಹೆಚ್ಚು ಬಲವಂತ ಮಾಡಿ ಬಡಿಸಿದರೆ ಹೆಚ್ಚು ಹೆಚ್ಚಾಗಿ ನನ್ನ ಮೇಲೆ ಕಿರಿಚಾಡಿದರೆ ಏನು ಮಾಡೋದೆನಿಸಿ ಬಲವಂತವಾಗಿ ಬಡಿಸುವ ಆಲೋಚನೆ ಬಿಟ್ಟಿದ್ದಳು. ಚೆನ್ನಯ್ಯನಿಗೆ ಅರ್ಥವಾಗಿ ನಗುತ್ತಾ ಮಾಡಿದುಣ್ಣ ಮಹಾರಾಯ ಎಂದುಕೊಂಡು ಒಳಗೆ ನಡೆದಿದ್ದ. ಇಂದ್ರಾಣಿ ಅವರು ಯಾಕೆ ಒಬ್ಬಟ್ಟು ಇಷ್ಟ ಇಲ್ವಾ ಕೇಳಿದ್ದರು. ತನ್ನನ್ನು ತಾನು ಸಮರ್ಥಿಸಿಕೊಳ್ಳಬೇಕಾದ ಕಾರಣ ಸ್ವೀಟ್ ನನಗೆ ಇಷ್ಟ ಇಲ್ಲ ಎಂದಿದ್ದ. ಇಂದ್ರಾಣಿ ಅವರ ಪಕ್ಕ ಬಂದು ಕುಳಿತ ಚಂದನ, ಈಗ ಬಿಟ್ಟಿದೆಯೇ, ಇನ್ನೂ ಮಾತ್ರೆ ತೆಗೆದುಕೊಳ್ಳುತ್ತಿದ್ದೀರಾ ಎಂದಿದ್ದಳು ನಿಹಾರ್ನನ್ನು ನೋಡುತ್ತಾ. ನನ್ನನ್ನೇ ಕೇಳುತ್ತಿರುವುದು ಎಂದು ಖಾತ್ರಿ ಮಾಡಿಕೊಂಡವನು ಇವಳು ಹೇಳುತ್ತಿರುವುದು ಅರ್ಥ ಆಗ್ತಿಲ್ವಲ್ಲ ಎಂದುಕೊಂಡು ಮತ್ತೆ ಏನು ಎಂದು ಕೇಳಿದರೆ ದಡ್ಡ ಎನಿಸಿಕೊಂಡು ಬಿಡ್ತೇನೆ ಎಂದು ಬೈಕ್ನಿಂದ ಬಿದ್ದ ಕಾರಣಕ್ಕೆ ಗುಣವಾಗಿರುವ ಬಗ್ಗೆ ಮಾತ್ರೆ ತೆಗೆದುಕೊಳ್ಳುತ್ತಿರುವ ಬಗ್ಗೆ ಕೇಳ್ತಿರಬಹುದು ಎನಿಸಿ ಪರವಾಗಿಲ್ಲ ಈಗ ಹುಷಾರಾಗಿದ್ದೀನಿ ಎಂದಿದ್ದ.
ಅವಳ ಮಾತುಗಳನ್ನು ಅರ್ಥ ಮಾಡಿಕೊಂಡ ಗೌತಮ್, ಇವಳು ಕೆಲವೊಮ್ಮೆ ಪದಗಳನ್ನು ನುಂಗಿ ಮಾತನಾಡುವುದು ಸಹಾಯಕವಾಗುತ್ತದೆ. ಹುಚ್ಚು ಎನ್ನುವುದನ್ನು ನುಂಗಿಕೊಂಡು ಈಗ ಬಿಟ್ಟಿದೆಯೇ ಎಂದು ಕೇಳಿದಳು. ಅದ್ಯಾವಾಗ ನೇರವಾಗಿ ಪೂರ್ತಿ ವಿಷಯ ಕೇಳ್ತಾಳೋ ಎಂದುಕೊಂಡೆ. ಬೇಡ ಎಂದರೂ ಬಡಿಸಿದ್ದ ಬಟ್ ಒಬ್ಬಟ್ಟನ್ನು ಖಾಲಿ ಮಾಡಿದ್ದ. ಬಂದ ಕರೆಯನ್ನು ನೋಡಿ ಎಲ್ಲರೆದುರು ಮಾತನಾಡಲಾಗದೆ ತನ್ನ ರೂಮಿನ ಕಡೆ ನಡೆದಿದ್ದ. ನಿಹಾರ್ ಅವಳನ್ನು ಮಾತಿಗೆ ಎಳೆಯಬೇಕೆನಿಸಿ ಅವಳ ಸ್ವಭಾವದ ಪರಿಚಯ ಇದ್ದ ಕಾರಣ ಅವಳ ಅಜ್ಜಿ ಹಾಗೆ ಹಳ್ಳಿಯ ಬಗ್ಗೆ ಮಾತು ತೆಗೆದಿದ್ದ. ಚಂದನಳಿಗೆ ತನ್ನ ಹಳ್ಳಿಯ ಬಗ್ಗೆ ಹೇಳಿಕೊಳ್ಳಲು ಎಲ್ಲಿಲ್ಲದ ಖುಷಿ. ಮಾತುಗಳು ಸಾಗಿದ್ದವು. ಒಬ್ಬೊಬ್ಬರೇ ಎದ್ದು ತಮ್ಮ ಕೆಲಸಗಳ ಕಡೆ ನಡೆದಿದ್ದರು. ಮನ ಆಗಲೇ ಹೆಂಡತಿಯ ಸ್ಥಾನ ಕೊಟ್ಟಾಗಿತ್ತು. ನಿನ್ನ ಕೈಯಿಂದ ಒಂದು ಕಪ್ ಕಾಫಿ ಬೇಕಾಗಿತ್ತು ಎಂದಿದ್ದ. ಅವಳಿಗೆ ಅವನ ನಡೆ ನುಡಿಯಲ್ಲಿ ಅಸಹಜತೆ ಕಾಣಲಿಲ್ಲ. ಹೋಗಿ ಕಾಫಿ ಮಾಡಿ ತಂದುಕೊಟ್ಟಿದ್ದಳು. ಮಾತನಾಡಿ ಬಂದಿದ್ದ ಗೌತಮ್ ಬಂದು ನಿಹಾರ್ ಪಕ್ಕ ಕುಳಿತಿದ್ದ. ತನ್ನ ಮೊಬೈಲ್ಗೆ ಬಂದ ಕರೆ ನೋಡಿದ ನಿಹಾರ್ ಎಕ್ಸ್ಕ್ಯೂಸ್ ಮೀ ಹೇಳಿ ಎದ್ದು ನಡೆದಿದ್ದ. ಗೌತಮ್ ಬಿಗಿದ ಮುಖ ನೋಡಿ ಏನೂ ಮಾತನಾಡದೆ ನಿಂತಿದ್ದಳು. ಎಲ್ಲರ ಮುಂದೆ ನುಲಿದದ್ದು ಮುಗಿದಿದ್ದರೆ ಮನೆಗೆ ಹೊರಡು, ಫ್ಯಾನ್ಸಿ ಡ್ರೆಸ್ ಹಾಕಬೇಡ ಅಂದರೂ ಕೇಳೋಲ್ಲ ಎಂದಿದ್ದ. ಚಂದನ, ನಾನೇನು ಯಾರ ಮುಂದೆಯೂ ನುಲಿಯಬೇಕು ಅಂತ ಹಾಕಿಕೊಂಡಿಲ್ಲ, ನಿಮಗೆ ತೋರಿಸೋಣ ಅನಿಸಿತು ಅದಕ್ಕೆ ಬಂದದ್ದು. ನಿಜವಾಗಿ ಬಂದ ಕಾರಣ ಹೇಳಿದಳು. ತೋರಿಸಿದ್ದು ಆಯಿತು, ನಾನು ನೋಡಿದ್ದು ಆಯಿತು, ಇನ್ನು ಜಾಸ್ತಿ ನೋಡಿದರೆ ನಿನಗೆ ಕಷ್ಟ. ಸಾಲದಕ್ಕೆ ಈಗಲೇ ಮಗು ಬೇಡ ಎಂದು ಬೇರೆ ಹೇಳಿದ್ಯಾ ಹೇಳಿ ಫೋ ಮೊಬೈಲ್ ನೋಡುತ್ತಾ ಕುಳಿತ. ಮೊದಲು ಅರ್ಥವಾಗದಿದ್ದರೂ ನಿಧಾನವಾಗಿ ಅರ್ಥವಾದಾಗ ಪೂರಾ ಕೆಂಪಾಗಿದ್ದಳು. ಅದು ಮೈಸೂರು ಸಿಲ್ಕ್, ಹಾಗಾಗಿ ಸರಿಯಾಗಿ ಕೂರೋದಿಲ್ಲ, ಜಾರುತ್ತೆ ಹೇಳುತ್ತಾ ಬಳಸಿದ್ದ ದಾವಣಿಯ ತುದಿಯನ್ನು ಮೇಲಕ್ಕೆ ಎಳೆದಿದ್ದಳು. ಬಿಡು, ನಾನು ತಾನೇ ಕಾಲೇಜ್ನಲ್ಲಿ ಏನಾದರೂ ಸಮಸ್ಯೆನಾ? ಯಾರಾದರೂ ತೊಂದರೆ ಕೊಡ್ತಿದ್ದಾರಾ? ಯಾರೂ ತೊಂದರೆ ಕೊಡ್ತಿಲ್ಲ, ನನ್ನ ರ್ಯಾಗಿಂಗ್ ಕೂಡ ಮಾಡೋಲ್ಲ. ಯಾಕೆ ಅಂತ ಮೊದಮೊದಲು ಗೊತ್ತಾಗಲಿಲ್ಲ, ಆಮೇಲೆ ಗೊತ್ತಾಯಿತು. ಯಾಕೆ? ಮುಖದ ತುಂಬ ಪ್ರಶ್ನಾರ್ಥಕ ಚಿಹ್ನೆ ಇಟ್ಟುಕೊಂಡು ಕೇಳಿದ್ದ. ಅದು ನೀವು ನನ್ನ ಡ್ರಾಪ್ ಮಾಡ್ತೀರಾ, ಮತ್ತೆ ಕರೆದುಕೊಂಡು ಹೋಗಲು ಬರ್ತೀರಾ, ಅದಕ್ಕೆ ಅಂತ. ಅವನಿಗೆ ಅರ್ಥವಾಗಿತ್ತು. ಅಂದರೆ ನಿಧಾನಕ್ಕೆ ವಿಷಯ. ಆದರೂ ತಪ್ಪು ಅನಿಸಲಿಲ್ಲ. ಹೊರಗಿನಿಂದ ಮಹೇಂದ್ರ ಅವರು ಗೌತಮ್ ಎಂದು ಜೋರಾಗಿ ಕೂಗಿದಾಗ ಎದ್ದು ನಿಂತವನು ಅಲ್ಲಿ ಹೂವಿದೆ ಹೋಗಿ ತಗೋ ಹೇಳಿ ತಾತನ ಕಡೆಗೆ ನಡೆದಿದ್ದ. ಹೋಗಿ ಹೂ ಹಿಡಿದು ಬಂದ ಚಂದನ ಬರುತ್ತಾ ಇಂದ್ರಾಣಿ ಅವರ ಕೋಣೆಯಲ್ಲಿದ್ದ ಗೌತಮ್ ಫೋಟೋ ನೋಡಿ ಅತ್ತ ನಡೆದಿದ್ದಳು. ಹಾಗೆ ನೋಡುತ್ತಾ ನಿಂತವಳು ನನ್ನದೇ ದೃಷ್ಟಿ ತಾಗುತ್ತದೆ ಮೆಲ್ಲಗೆ ಹೇಳಿದಳು. ಆದರೆ ಅವಳನ್ನೇ ನೋಡುತ್ತಾ ಬಾಗಿಲಲ್ಲಿ ಕೈಕಟ್ಟಿ ನಿಂತಿದ್ದ ಗೌತಮ್ ಅವಳ ಮಾತು ಕೇಳಿ ಯಾರ ಕೋಣೆ ಎನ್ನುವುದು ಮರೆತವನಂತೆ ಹಾಗೆ ಒಳಗೆ ಬಂದವನು ಅದಕ್ಕೆ ಆಗಾಗ ತಲೆನೋವು ಬರುವುದು ಎಂದಿದ್ದ. ಚಂದನ, ಹಾಗೇನಿಲ್ಲ, ಹೊರಗಿನವರ ದೃಷ್ಟಿ ತಾಕುವುದು, ಸ್ವಂತದವರ ದೃಷ್ಟಿ ತಾಗುವುದಿಲ್ಲವಂತೆ ಹೇಳಿದ್ದಳು. ಹಾಗಾದರೆ ನೀನು ನನ್ನ ಸ್ವಂತನ? ಮೊಬೈಲ್ನಲ್ಲಿ ಬಂದ ಮೆಸೇಜ್ ನೋಡುತ್ತಾ ಸಹಜವಾಗಿ ಕೇಳಿದ್ದ. ಅವನಾಗೆ ಕೇಳುತ್ತಲೇ ಅವಳ ಕಣ್ಗಳು ತುಂಬಿತು. ಬಿಕ್ಕಳಿಕೆಯ ದನಿ ಕೇಳಿ ಗಾಬರಿಯಿಂದ ಅವಳ ಸನಿಹಕ್ಕೆ ಬಂದವನು ಯಾಕೆ ಏನಾಯಿತು ಕೇಳಿದ್ದ.
ಅಳುವಿನ ನಡುವೆಯೂ. ಈಗ ನೀವು ಏನು ಹೇಳಿದ್ದು? ಕೇಳಿದಳು. ತಾನು ಹೇಳಿದ ಮಾತು ಅರ್ಥವಾಗಿತ್ತು. ಬೊಗಸೆಯಲ್ಲಿ ಮುಖವಿಡಿದು ಕಣ್ಣೀರು ತೊಡೆಯುತ್ತಾ, ಇನ್ನೊಮ್ಮೆ ಎಂದಾದರೂ ಕಣ್ಣಲ್ಲಿ ನೀರು ಬಂದರೆ ನೀರು ನೆರಳು ಇಲ್ಲದ ಜಾಗದಲ್ಲಿ ಬಿಟ್ಟು ಬರ್ತೀನಿ. ಎಲ್ಲವನ್ನು ಬಾಯಿ ಬಿಟ್ಟು ಹೇಳಲೇಬೇಕಾ? ಕಣ್ಣೀರು ಒರೆಸಿದ ಅವನು ಕಣ್ಣುಗಳಿಗೆ ಮುತ್ತಿಟ್ಟು, ಹೂ ಮುಡಿದು ಬಾ, ನೋಡಬೇಕು ಹೇಳಿದವನು ಅವಳ ಕಣ್ಣೋಟಕ್ಕೆ ಉತ್ತರಿಸದೆ ಹಾಗೇ ಒಮ್ಮೆ ಕೋಣೆಯನ್ನು ಗಮನಿಸಿದವನು ಆಕೆ ಬಂದರೆ ಎನಿಸಿ ಹೊರಗೆ ಹೋಗಲು ತಿರುಗಿ ನೋಡಿದ. ಎದುರಿಗೆ ಕೈ ಕಟ್ಟಿ ತಮ್ಮತ್ತಲ್ಲೇ ನೋಡ್ತಾ ನಿಂತಿದ್ದ ಚೆನ್ನಯ್ಯನನ್ನು ನೋಡಿ, ಇವಳೊಬ್ಬಳು ಸಾಲದಂತ ಇವನು ಬೇರೆ ದೊಡ್ಡ ಪೊಲೀಸ್ ಆಫೀಸರ್ ರೇಂಜ್ಗೆ ನೋಡ್ತಾನೆ. ತೀರಾ ಸನಿಹಕ್ಕೆ ಬಂದಿದ್ದವನು ಅವನನ್ನು ದಾಟಿ ಹೋಗುವ ಮುನ್ನ ತನ್ನನ್ನೇ ನೋಡುತ್ತಿದ್ದವನ ನೋಟ ಸಹಿಸದೆ ಏನು ಎಂದಿದ್ದ. ಚೆನ್ನಯ್ಯ, ಅಮ್ಮನವರ ಬಳಿ ಕೇಸರಿ ಬಾತಿಗೆ ಖಾರ ಎಷ್ಟು ಹಾಕಬೇಕು ಅಂತ ಕೇಳುವುದಕ್ಕೆ ಬಂದೆ. ನಿಮ್ಮಿಬ್ಬರನ್ನು ಹೀಗೆ ನೋಡಿ ಮರೆತೇ ಹೋಯಿತು. ಗೌತಮ್ನ ಗಂಭೀರ ನೋಟಕ್ಕೆ ಬಾಯಿಗೆ ಬಂದಿದ್ದನ್ನು ಹೇಳಿದ. ಖಾರ ಹಾಕಿ ಮಾಡುವುದನ್ನು ನೀನೇ ತಿನ್ನು, ಇನ್ನು ಮಿಕ್ಕಿದ್ರೆ ಈ ನಾಲಾಯಕ್ಗೆ ಕೊಡು ಸಿಡುಕಿ ಹೊರಗೆ ಹೋಗಿದ್ದ. ಚೆನ್ನಯ್ಯನಿಗೆ ತಾನು ಹೇಳಿದ ಮಾತು ನೆನಪಾದಾಗ ನಿಮ್ಮಿಬ್ಬರನ್ನು ನೋಡಿ ನೋಡಿ ನಿಜ ಯಾವುದು ಸುಳ್ಳು ಯಾವುದು ಎನ್ನುವ ಹುಚ್ಚಲ್ಲಿ ಕುಡಿಯುವುದನ್ನು ಮರೆತವನಿಗೆ ಇನ್ನು ಕೇಸರಿ ಬಾತಿಗೆ ಖಾರ ಹಾಕುವುದು ದೊಡ್ಡ ವಿಷಯ ಅಲ್ಲ ಹೇಳಿಕೊಂಡೇ ಅಲ್ಲಿಂದ ನಡೆದಿದ್ದ. ಹೂವು ಮುಡಿದ ಚಂದನಗೆ ಪದೇ ಪದೇ ಎಲ್ಲ ಬಾಯಿ ಬಿಟ್ಟು ಹೇಳಲೇಬೇಕಾ ಎನ್ನುವಾಗಿನ ಗೌತಮ್ ನೋಟವೇ ನೆನಪಾಗುತ್ತಿತ್ತು. ಮಾತಿನಲ್ಲಿ ಹೇಳಲಾರದನ್ನು ಆ ಕ್ಷಣ ನೋಟದಲ್ಲೇ ಅರ್ಥೈಸಿದ. ಕತೆ ಮುಂದುವರಿಯುತ್ತದೆ.